ಸಿಂಧನೂರಿನ ಪ್ರತಿಷ್ಠಿತ ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಿಯುಸಿ ಕೋ ಎಜುಕೇಷನ್ ಬಾಲಕ ಮತ್ತು ಬಾಲಕಿಯರಿಗೆ ವಿಜ್ಞಾನ ಮತ್ತು ವಾಣಿಜ್ಯ ತರಗತಿಗಳಿಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ವಿಜ್ಞಾನ ವಿಭಾಗದಲ್ಲಿ ಪಠ್ಯದ ಜೊತೆಗೆ ನೀಟ್, ಸಿಇಟಿ, ಐಐಟಿ ಮತ್ತು ಜೆಡಬಲ್ ಇ ತರಬೇತಿ ಹಾಗೂ ಒಎಂಆರ್ ಮೂಲಕ ಪ್ರತಿ ವಾರ ಪರೀಕ್ಷೆ ನಡೆಸಲಾಗುವುದು. ಮತ್ತು ವಾಣಿಜ್ಯ ವಿಭಾಗದಲ್ಲಿ ಸಿಎ ಫೌಂಡೇಶನ್ ತರಬೇತಿ ನೀಡುತ್ತಿದ್ದು, ಪ್ರತಿ ವರ್ಷವೂ ಉತ್ತಮ ಫಲಿತಾಂಶದ ಜೊತೆಗೆ ಗುಣಮಟ್ಟದ ಶಿಕ್ಷಣ, ಸುಸಜ್ಜಿತ ಲ್ಯಾಬ್ಗಳು ಹಾಗೂ ಸ್ಮಾರ್ಟ್ ಕ್ಲಾಸ್ ಹೊಂದಿರುತ್ತದೆ. ವಾಹನ ಮತ್ತು ಹಾಸ್ಟೆಲ್ ಸೌಲಭ್ಯವಿರುತ್ತದೆ. ಸ್ಥಳ ಗಂಗಾವತಿ ಮುಖ್ಯ ರಸ್ತೆ, Sindhanur. Mobile number triple eight double four double two seven zero one, triple eight double four double two seven zero four.
Patil Primary School Montessori Bal Mandira, free nursery to eight class, K V compound, Gangavathi Road, Sindhanur. Admission open for two thousand twenty four and twenty five. Free nursery, nursery, U K G, L K G, grade one, grade two and grade three. Bus facility available. Contact for triple eight double four double two seven zero one, triple eight double four double two seven zero two, triple eight double four double two seven zero four.
A V S Brilliant P U College. Heartily congratulations to all students. Science, total students one eighty-eight, distinctions eighty-five, first class ninety-seven, second class two, ninety-seven point eight seven percent of passing. Commerce, total students one oh six, distinction thirty-six, first class sixty-two, second class seven, ninety-nine percent of passing. Weekend NEET J E E K SET test. Special focus on every students through the program Meet My Mentor. Separate hostel for girls and boys. one hundred out of one hundred in subjects Kannada four, Computer Science four, Business Studies three, Economics two, Biology two, Maths one. Admission open for two thousand twenty-four and twenty-five. Contact us double nine eight zero nine four double nine one four, nine six double one three seven zero double seven nine, nine double six three six four three one seven six, seven zero two six double five triple nine.
Sunrise Group of Institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur. ನಮ್ಮಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ, ವಾಣಿಜ್ಯ, ಅವಧಿ ಮೂರು ವರ್ಷ.
Paramedical college, D M L T, D H I ಕೋರ್ಸ್ಗಳು. ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ ಹಾಗೂ ನಮ್ಮ ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡಗಳು, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರ ವತಿಯಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise D Pharmacy Nursing, G N M, Paramedical, D M L T ಹಾಗೂ ಡಿಎಚ್ಐ ಕಾಲೇಜ್, ವಾಸವಿ ಕಲ್ಯಾಣ ಮಂಟಪ ಮುಂಭಾಗ, P W D camp, Raichur road, Sindhanur. Phone number eight one nine seven one four three five double eight, eight nine zero four two four two six double five ಮತ್ತು nine zero three six seven three one three eight five.
Trupti education trust Oxford ಸಮೂಹ ಸಂಸ್ಥೆಗಳು ಸಿಂಧನೂರು. ಪದವಿ ಪೂರ್ವ, ಪದವಿ ಮತ್ತು ಸ್ನಾತಕೋತ್ತರ ಕಾಲೇಜ್, ಡಾಕ್ಟರ್ ರಾಧಾಕೃಷ್ಣ ಬಿಲ್ಡಿಂಗ್, ಆದರ್ಶ ಕಾಲೋನಿ, ಸಿಂಧನೂರು. ಕಲಾ ಮತ್ತು ವಾಣಿಜ್ಯ ವಿಭಾಗ. ನಮ್ಮ ಕಾಲೇಜಿನ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ವರ್ಷ ಕಾಲೇಜಿಗೆ ಉತ್ತಮ ಫಲಿತಾಂಶ, ಸ್ಮಾರ್ಟ್ ಬೋರ್ಡ್ಗಳ ತರಗತಿಗಳು. ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೊಂಬತ್ತರಷ್ಟು ಅಂಕ ಗಳಿಸಿದ ನಮ್ಮ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಒಂದು ಲಕ್ಷ ರೂಪಾಯಿ ನಗದು ಬಹುಮಾನ. ಎಸ್ಎಸ್ಎಲ್ಸಿಯಲ್ಲಿ ಶೇಕಡ ತೊಂಬತ್ತರಷ್ಟು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಶುಲ್ಕದಲ್ಲಿ ಅರ್ಧದಷ್ಟು ವಿನಾಯಿತಿ ಮತ್ತು ಶೇಕಡ ತೊಂಬತ್ತೈದರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶ. ಅದರಲ್ಲಿ ಮೊದಲು ಬಂದ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ Oxford P U Degree and P G College, Sindhanur. Mobile number six three six three four double three three zero six, nine double four eight six nine two five one five, eight double six zero four two double eight zero two.
ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಇದರಲ್ಲಿ ಎರಡು ಮಾತಿದೆ. ಅವರ ಅವಧಿಯಲ್ಲಿ ಇದು ಪ್ರಾರಂಭ ಆಗಿದ್ರೂ ಕೂಡ ಟೋಟಲ್ ಲ್ಯಾಂಡ್ ಏನು ಇನ್ನೂರು ಚಿಲ್ಲರೆ ಲ್ಯಾಂಡ್ ಇದೆ, ಇನ್ನೂರು ಎಕರೆ ಚಿಲ್ಲರೆ, ಆ ಲ್ಯಾಂಡಲ್ಲಿ ಕೆರೆ ಆಗಬೇಕು ಅಂತ ಟೆಂಡರ್ ಕರೆದಿದ್ದೀವಿ.
ಇವರು ಅವಸರದಲ್ಲಿ ನನ್ನ ಅವಧಿಯಲ್ಲಿ ಇದು ಮುಗೀತೋ ಇಲ್ಲೋ, ನನಗಿದ್ರ ಬೆನಿಫಿಟ್ ಅಂದರೆ ಏನಂತೀರಿ, ಕ್ರೆಡಿಟ್ ಕ್ರೆಡಿಟ್ ಅದೇ ಕ್ರೆಡಿಟ್ ಅಂದರೆ ಹೆಸರೇ.
ಹೆಸರು ಹೆಸರು ಬರುತ್ತೆ, ಹೆಸರು ಬರುತ್ತಂತ. ಕನ್ನಡ ಹೆಸರು ಬರುತ್ತೆ.
ಆ ಅವಸರದಲ್ಲಿ ಇದನ್ನು ಕಡಿತಗೊಳಿಸಿ ಅವಸರ ಅವಸರ ಅದು ಸರಿಯಾಗಿ ನನ್ನ ಅದರಲ್ಲಿ ಹೂಳು ಕೂಡ ಸರಿಯಾಗಿ ತೆಗಿಲಿಲ್ಲ ಒಳಗಡೆ. ಅದು ಇನ್ನೂ ಹೂಳು ತೆಗಿಯೋಕ್ಕೆ ಅವಕಾಶ ಇತ್ತು ಅಲ್ಲಿ ಒಳಗಡೆ. ಇದನ್ನು ಅವಸರ ಅವಸರ ಮಾಡಿದ ಕಾರಣದಿಂದ ಇವತ್ತು ಈ ನೀರಿನ ಪ್ರ ಅಭಾವವನ್ನು ನಾವು ಇವತ್ತು ಎದುರಿಸ್ತಾ ಇದ್ದೀವಿ. ಆದರೆ ಸರ್ಕಾರ ಅವ್ರದ್ದಿರೋದ್ರಿಂದ, ಹಂಪನಗೌಡರ ಅಧಿಕಾರದಲ್ಲಿರೋದ್ರಿಂದ ಅವ್ರು ಮುಂಜಾಗ್ರತೆಯಾಗಿ ಮೂರ್ನಾಲ್ಕು ತಿಂಗಳು ಮೊದಲೇ ಇದನ್ನು ಆಲೋಚನೆ ಮಾಡಿ ಮುಂದೆ ಏನು ಮಾಡಬೇಕು ಅನ್ನುವಂಥದ್ದು ಮಾಡಬೇಕಾಗಿತ್ತು ಅಂತಕ್ಕಂಥದ್ದು. ಕೆನಾಲ್ ನೀರು ಬಿಟ್ಟಾಗಾದರೂ ಕೂಡ ಅದನ್ನು ಪೂರ್ತಿ ತುಂಬಿಸ್ಕೊಳ್ಳುವಂಥದ್ದು, ಈ ಕೆರೆಯನ್ನು ಪೂರ್ತಿ ತುಂಬಿಸುವಂಥದ್ದು. ಮತ್ತು ಈ ಕೆರೆ ಒಂದು ಕಡೆ ಬ್ರೀಚ್ ಆದದ್ದು ಅದು ಹಂಗೆ ಇದ್ದಂಗೆ ಐತೆ, ರಿಪೇರಿ ಆಗಿಲ್ಲ, ಇನ್ನು
ಆಗಿಲ್ಲ ಸರ್.
ಆಗಿಲ್ಲ. ಹಳದ ಕಡೆ ಬ್ರೀಚ್ ಏನಾಗಿದೆ ಅದು ಹಂಗೆ ಇದೆ. ಇದು ಹಂಪನಗೌಡರು ಎಮ್ ಎಲ್ ಎ ಆಗಿ ಹೋದ್ರು, ನಾಡಗೌಡರು ಎಮ್ ಎಲ್ ಎ ಆಗಿ ಹೋದ್ರು, ಮತ್ತೆ ಹಂಪನಗೌಡರು ಎಮ್ ಎಲ್ ಎ ಆದಾಗ ಈ ಸಮಸ್ಯೆ ಸಮಸ್ಯೆ ಆಗಿ ಕೂತ್ಕೊಂಡಿದೆ. ಇವತ್ತೇನೋ ಯಾರ್ಯಾರೋ ಕೆರೆಗಳು ಖರೀದಿ ಮಾಡಿದ್ದಾರೆ, ಯಾರ್ದು ನಮ್ಮ
ಛತ್ರಪ್ಪನ ಛತ್ರಪ್ಪನ ತಾತ್ಕಾಲಿಕ ಸರ್.
ಉಪ್ಪಾರ ಛತ್ರಪ್ಪಂದು ಖರೀದಿ ಮಾಡಿ ತಾತ್ಕಾಲಿಕ ನೀರು ಇರುತ್ತಂತ ತಗಂತಾರೆ, ತಾತ್ಕಾಲಿಕನೇ, ಮತ್ತೆ ಅದೇನು ಕಾಯಂ ಅಲ್ಲಲ್ಲ
ಛತ್ರಪ್ಪ ಅಲ್ಲ, ಹತ್ತು ಲಕ್ಷ ರೂಪಾಯಿ ವೇಸ್ಟ್ ಆಯ್ತು ಸರ್, ಪೈಪ್ ಲೈನ್ ಮಾಡಕತ್ತಾರೆ ಈಗ.
ಹಾ, ದುಡ್ಡು ವೇಸ್ಟ್.
ಅಲ್ಲ. ಅದಕ್ಕೆ ಅವೆರಡು ಕೆರೆಗಳನ್ನು ತಗೊಂಡಾರೆ. ಇನ್ನೊಬ್ರು ಯಾರ್ದೋ ಆನಂದ್ ಒಂದೊಂದು ಕೆರೆ ತಗೊಂಡಿದ್ದಾರೆ, ಪಾಪರೆಡ್ಡಿದು.
ಬೇರೆ ಕಂಪ್ನಿ.
ಇದು ಛತ್ರಪ್ಪಂದೊಂದು ಕೆರೆ ತಗೊಂಡಿದ್ದಾರೆ. ಈಗ ಅದಕ್ಕೆ ಪೈಪ್ಲೈನ್ ಹಾಕಕ್ಕೆ ಹತ್ತು ಲಕ್ಷ ಖರ್ಚು ಮಾಡ್ತಾರೋ, ಇಪ್ಪತ್ತು ಲಕ್ಷ ಖರ್ಚು ಮಾಡ್ತಾರೋ, ಐವತ್ತು ಲಕ್ಷ ಖರ್ಚು ಮಾಡ್ತಾರೋ ಗೊತ್ತಿಲ್ಲ.
ಹತ್ತು ಲಕ್ಷ.
ಇವ್ರು ಖರ್ಚು ಮಾಡ್ತಾರೆ. ಬೋರ್ಗಳು ಸಿನ್ನೂರಾಗ ಬೋರ್ ಹಾಕಿವಿ ಅಂತಾರೆ, ಎಲ್ಲಿದಾವ ಬೋರ್ ನನಗಂತೂ ಗೊತ್ತಿಲ್ಲ.
ಎರಡ್ನೂರ ಎರಡು.
ಇದಾವ ಬೋರ್ ಹಾಕಿದಾರ ಅಥವಾ ರಿಕಾರ್ಡ್ನಲ್ಲಿ ಬೋರ್ ಹಾಕಿದಾರ ಅಥವಾ ರಿಕಾರ್ಡ್ನಲ್ಲಿ ಬೋರ್ ಹಾಕಿ ಬಿಲ್ ಎತ್ಕೊಂಡು ತಿಂದಾರ? ಯಾರು ಪೀರಿಯಡ್ನಾಗ ಆಗಿರ್ಬೇಕು? ಇನ್ನೂರು ಬೋರ್, ಒಂದೆರಡು ಬೋರ್ ಅಲ್ಲ. ನಮ್ಮ ಸಿನ್ನೂರು ಪಿ ಡಬ್ಲ್ಯೂ ಡಿ ಕ್ಯಾಂಪ್ನಾಗ ಒಂದು ಐವತ್ತು ಅದೇವಪ್ಪ. ನನಗೆ ಬಿಟ್ಟು ನಗರಸಭೆ ಅಷ್ಟು ಬೋರ್ ಅಲ್ಲಿನೂ ಕೂಡ ಇಲ್ಲ ನನಗೆ ತಿಳಿದಂಗೆ. ಇದು ಬೋಗಸ್ ಸಂಖ್ಯೆ ಇದ್ರೂ ಇರಬೇಕು, ಇಲ್ಲಾಂದರೆ ಬೋಗಸ್ ಬಿಲ್ ಮಾಡ್ಕೊಂಡು ತಿಂದಿರ್ಬೇಕು ಅಂತ ನನಗೆ ಅನಿಸ್ತದೆ. ನನಗೆ ಅಷ್ಟು ಬೋರ್ ಇರಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ. ಬಟ್ ಸಿನ್ನೂರು ನಗರದಲ್ಲಿ ಇನ್ನೂರು ಬೋರ್ ಹಾಕಲಿಕ್ಕೆ ಅವಶ್ಯಕತೆ ಇತ್ತ ಅನ್ನುವಂಥದ್ದು. ಯಾಕಂದರೆ ಇಲ್ಲಿ ನೀರೇ ಬೀಳಲ್ಲ, ಮತ್ತು ಬಿದ್ದರೂ ಉಪ್ಪು ನೀರು ಬೀಳ್ತವೆ ಅನ್ನೋದು ಗೊತ್ತಿದ್ದು ಕೂಡ ಇವರು ಬೋರ್ ಇನ್ನೂರು ಹಾಕಿದ್ವಿ ಅಂತ ಹೇಳ್ತಾರೆ ಅಂತಂದರೆ ಇದು ನನಗನ್ಸಿಕೆ ನಂಬಿಕೆಗೆ ದೂರ ಅಂತ ಅನ್ನೋದು ಎರಡು ಮಾತಿಲ್ಲ ಅನ್ನುವಂಥದ್ದು. ಹಾಗಾಗಿ ಏನೋ ಒಂದು ಅವ್ಯವಹಾರ ಇದರಲ್ಲಿ ನಡೆದಿದೆ ಅನ್ನೋದು ನನಗೆ ನನ್ನ ನನ್ನ ನನಗೆ ಅನುಮಾನ ಬರ್ತದೆ ಅನ್ನುವಂಥದ್ದು. ಅದು ಇರಲ್ಲ, ಅದು ಏನೇ ಆಗಲಿ, ಅದು ಬಳಕೆಗಾದ್ರೂ ಬರ್ತಾರೆ. ಬೋರ್ ಹಾಕಿದ್ರೆ ಕಡೆಗೆ ಬಳಕೆಗೆ ಬರ್ತಾವೆ. ಭಾಳ ಉಪ್ಪು ಬೀಳುವಂಥ ಪ್ರದೇಶ ನಮ್ಮದು. ಉಪ್ಪು ಅವು ಬಳಕೆಗೂ ಕೂಡ ಬರಲ್ಲ ಅವು ಬೋರ್ ಹಾಕಿದ್ರೆ. ಬೋರ್ ಸಿಂಧೂರಾಗ ಹಾಕೋ ಅವಶ್ಯಕತೆ ಇಲ್ಲ ನನಗೆ ತಿಳಿದ ಮಟ್ಟಿಗೆ. ಅದು ಯಾಕೆ ಯಾವ ಪೀರಿಯಡ್ನಾಗ ಹಾಕ್ಯಾರ, ಈ ಪೀರಿಯಡ್ನಾಗ ಆಗಿರ್ಲಿಕ್ಕಿಲ್ಲ ಅಂತ ಅನಿಸುತ್ತೆ ನನಗೆ.
ಹಿಂದೆ ಹಿಂದೆ
ಹಿಂದೆ ಯಾವ ಪೀರಿಯಡ್ನಾಗ ಆಗ್ಯಾವ ಹಳೆ ಲೆಕ್ಕ ಹೇಳ್ತಾರೆ. ನನಗೆ ಅನ್ಸ್ಬಿಟ್ಟು ಹುಡುಕಾಡಿದ್ರೆ ನಿಮ್ಗೊಂದು ಇಪ್ಪತ್ತು ಬೋರ್ ಸಿಂಧೂರೇ ಸಿಗ್ಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ. ಅವ್ರು ಇನ್ನೂರು ಹೇಳ್ತಾರೆ, ಹುಡುಕಾಡಿದ್ರೆ ಒಂದು ಇಪ್ಪತ್ತು ಬೋರ್ ಸಿಗ್ಲಿಕ್ಕಿಲ್ಲ ಅಂತ ನನಗೆ ಅನಿಸ್ತದೆ. ಬಟ್ ದುರಂತ, ಸಿಂಧನೂರು ತಾಲೂಕಿನ ದುರಂತ ಮತ್ತು ಮೈ ಮರೆತಿರ್ತಕ್ಕಂಥದ್ದು. ಈ ರಾಜಕಾರಣಿಗಳ ಮೈ ಮರುವು ಏನಿದೆಯಲ್ಲ, ಆ ಮೈ ಮರುವು ಬರೇ ನಮಗೆ ಅಧಿಕಾರ ಬೇಕು ಅನ್ನೋದೊಂದು ಆಕಾಂಕ್ಷೆ ಬಿಟ್ಟರೆ ಈ ವಿಷಯಗಳು ಎಷ್ಟು ಮಹತ್ವ ಅನ್ನೋದ್ರ ಬಗ್ಗೆ ಅವರಿಗೆ ತಿಳುವಳಿಕೆ ಇಲ್ಲ ಅಂತಲ್ಲ, ಆದರೆ ಯಾಕೆ ಉಪೇಕ್ಷೆ ಮಾಡ್ತಿದ್ದಾರೆ ಇದನ್ನು ಅಂತಕ್ಕಂಥದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ ಅನ್ನೋದು. ಇದೊಂಥರ ಉಪೇಕ್ಷೆ.
ಅಲ್ಲ ಸರ್, ನೀವು.
ಇವೆಲ್ಲ ಸ್ಕೀಮ್ ಆದವು. ಈ ಕುಡಿಯೋ ನೀರಿನ ಸ್ಕೀಮು, ಇದು ಸಿಂಧೂರಿನ ಇದು twenty four into seven scheme, ಮತ್ತು ಯು ಜಿ ಡಿ ಸ್ಕೀಮು, ಇವೆಲ್ಲವೂ ಆವಾಗ ಆದವು. ಇವು ವರ್ಲ್ಡ್ ಬ್ಯಾಂಕ್ ಸ್ಕೀಮ್ಗಳು ಇವೆಲ್ಲ, ಹೌದಾ? ಆ ಸ್ಕೀಮ್ನಲ್ಲಿ ಸೇರ್ಪಡೆ ಆಗಿರ್ತಕ್ಕಂಥವು ಇವನ್ನ ಇವ್ರು ಎರಡೆರಡು ಸಲ ಎಮ್ ಎಲ್ ಎ ಆಗ್ಯಾರ, ಎರಡೆರಡು ಸಲ. ಈಗ ನಮ್ಮ ನಾಡಗೌಡರು ಇದರಲ್ಲಿ ಅವ್ರದ್ದು ಜವಾಬ್ದಾರಿ ಇದೆ, ಇಲ್ಲ ಅಂತ ಪ್ರಶ್ನೆ ಅಲ್ಲ. ನಾಡಗೌಡರು ಐದು ವರ್ಷ ಎಮ್ ಎಲ್ ಎ ಆದರು, ಯಾಕೆ ಇನ್ನೊಂದು ಕೆರೆ ಅದನ್ನು ಮಾಡಿಸ್ಲಿಲ್ಲ, ಯಾಕೆ ಮಾಡಿಸ್ಲಿಕ್ಕೆ ಪ್ರಯತ್ನ ಆಗಲಿಲ್ಲ? ಇವತ್ತು ಇಂಥ ಪ್ರಸಂಗಗಳು ಬರ್ಬೋದು ಅನ್ನುವಂಥದ್ದು ಗೊತ್ತಿದ್ದು ಕೂಡ, ಗಮನದಾಗಿದ್ದು ಕೂಡ, ಯಾಕಂದರೆ ಈ ರಾಷ್ಟ್ರೀಯ ಬ್ಯಾಂಕಿನ ಹಣವನ್ನು ನಾವು ಬಳಕೆ ಮಾಡಿರುವಂಥ ಸಂದರ್ಭದಲ್ಲಿ ಯಾವುದೇ ನಗರದ ನೂರು ವರ್ಷದ ಮುಂದಾಲೋಚನೆ ಇಟ್ಕೊಂಡು ಏನು ಪಾಪ್ಯುಲೇಷನ್ ಹೆಚ್ಚಾಗ್ಬೋದು ಅನ್ನುವಂಥ ಅಂದಾಜು ಇಟ್ಕೊಂಡೇ ಯೋಜನೆಗಳನ್ನು ಮಾಡಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ. ಅದನ್ನು ನಾವು ಬಳಕೆ ಮಾಡ್ಕೊಳ್ಳೋಕೆ ಆಗಲಿಲ್ಲ ಅಂತಂದ್ರೆ ನಮ್ಮ ದುರ್ದೈವ ತಾನೇ. ಅಧಿಕಾರದಲ್ಲಿದ್ದಂಥವ್ರ ಜವಾಬ್ದಾರಿ ತಾನೇ ಇದು.